ನಾವು ದಿನಾಲೂ ನೋಡುವ ಕಾಗೆ ಸಾಮಾನ್ಯ ಅನ್ಸುತ್ತೆ, ಆದರೆ ವಿಜ್ಞಾನ ಹೇಳೋದೇ ಬೇರೆ ಕತೆ. ಇದು ಕೇವಲ ಪಕ್ಷಿ ಅಲ್ಲ, ಯೋಚಿಸುವ ಜೀವಿ. ಕಾಗೆಗಳ ಮೆದುಳು ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ಅದರ ಒಳಗಿನ ರಚನೆ ಮತ್ತು ನ್ಯೂರಾನ್ಗಳ ಸಾಂದ್ರತೆ ಹೆಚ್ಚಾಗಿರುವುದರಿಂದ ಅದು ಅತ್ಯಂತ ಬುದ್ಧಿಶಾಲಿ ಪಕ್ಷಿಯಾಗಿದೆ. ವಿಜ್ಞಾನಿಗಳ ಅಧ್ಯಯನದ ಪ್ರಕಾರ ಕಾಗೆಗಳ ಬುದ್ಧಿಶಕ್ತಿಯು ಕೋತಿ ಮತ್ತು ನಾಯಿಗಳ ಬುದ್ಧಿಶಕ್ತಿಗೆ ಅತ್ಯಂತ ಹತ್ತಿರವಾಗಿದೆ ಎಂದು ಹೇಳಿದ್ದಾರೆ. ಕಾಗೆಗಳು ಯೋಚಿಸುತ್ತವೆ, ಕಲಿಯುತ್ತವೆ, ನೆನಪಿನಲ್ಲಿಟ್ಟುಕೊಳ್ಳುತ್ತವೆ ಮತ್ತು ಪರಿಸರಕ್ಕೆ ತಕ್ಕಂತೆ ಹೊಂದಿಕೊಂಡು ಹೋಗುತ್ತವೆ. ಕಾಗೆಗಳು ತಕ್ಷಣಕ್ಕೆ ಕಾರ್ಯಕ್ಕೆ ಇಳಿಯುವುದಿಲ್ಲ, ಮೊದಲು ಪರಿಸ್ಥಿತಿಯನ್ನು ಗಮನಿಸುತ್ತದೆ. ಅರ್ಥ ಮಾಡಿಕೊಂಡ ನಂತರ ಮಾತ್ರ ಕಾರ್ಯಕ್ಕೆ ಸಿದ್ಧವಾಗುತ್ತದೆ. ಅಕಸ್ಮಾತಾಗಿ ತನ್ನ ಕಾರ್ಯದಲ್ಲಿ ಅದು ವಿಫಲಗೊಂಡರೆ ಹೊಸ ಯೋಜನೆಯನ್ನು ಪ್ರಯತ್ನಿಸುತ್ತದೆ, ಆದರೆ ಅದರ ಪ್ರಯತ್ನವನ್ನು ಮಾತ್ರ ಬಿಡುವುದಿಲ್ಲ. ಸುತ್ತಲಿನ ಪರಿಸ್ಥಿತಿ ಬದಲಾಗುತ್ತಿದ್ದರೂ ಕಾಗೆ ಹಿಂಜರಿಯುವುದಿಲ್ಲ, ತನ್ನ ಬುದ್ಧಿಶಕ್ತಿಯಿಂದ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಉದಾಹರಣೆಗೆ, ನಾವು ಚಿಕ್ಕ ವಯಸ್ಸಿನಲ್ಲಿರಬೇಕಾದರೆ ಬುದ್ಧಿವಂತ ಕಾಗೆ ಎಂಬ ಕಥೆಯನ್ನು ಕೇಳಿದ್ದೇವೆ. ಒಂದು ಕಾಗೆಗೆ ನೀರಿನ ದಾಹ ಉಂಟಾಗುತ್ತದೆ. ಸುತ್ತಲೂ ಹುಡುಕಿದಾಗ ಒಂದು ಬಾಟಲ್ನಲ್ಲಿ ನೀರು ಕಂಡುಬರುತ್ತದೆ. ಆದರೆ ಆ ಬಾಟಲ್ನಲ್ಲಿ ತುಂಬ ಕಡಿಮೆ ನೀರು ಇರುವುದರಿಂದ ಕಾಗೆಗೆ ನೀರು ಕುಡಿಯಲು ಆಗುವುದಿಲ್ಲ. ನಂತರ ಅದು ಒಂದು ಯೋಜನೆಯನ್ನು ರೂಪಿಸುತ್ತದೆ. ಸುತ್ತಮುತ್ತಲೂ ಇರುವ ಕಲ್ಲುಗಳನ್ನು ಒಂದೊಂದಾಗಿ ತಂದು ಆ ನೀರಿನೊಳಗೆ ಹಾಕುತ್ತದೆ. ಹೆಚ್ಚು ಕಲ್ಲುಗಳನ್ನು ಹಾಕಿದ ನಂತರ ನೀರು ಮೇಲಕ್ಕೆ ಬರುತ್ತದೆ. ಆ ನೀರನ್ನು ಕುಡಿದು ದಣಿವನ್ನು ನೀಗಿಸಿಕೊಳ್ಳುತ್ತದೆ ಎಂದು ನಾವೆಲ್ಲರೂ ತಿಳಿದಿದ್ದೇವೆ. ಇದೇ ರೀತಿ ಕಾಗೆಯು ತನ್ನ ಕೊಕ್ಕಿನಲ್ಲಿ ಒಡೆಯಲು ಸಾಧ್ಯವಾಗದಂಥ ಗಟ್ಟಿ ಕಾಯಿಗಳನ್ನು ಕಾರು ಬರುವ ಸರಿಯಾದ ಸಮಯವನ್ನು ನೋಡಿಕೊಂಡು ಆ ಕಾಯನ್ನು ರೋಡಿಗೆ ಹಾಕುತ್ತದೆ. ಆ ಕಾಯಿ ಕಾರಿನ ಚಕ್ರಕ್ಕೆ ಸಿಲುಕುವಂತೆ ಮಾಡುತ್ತದೆ. ಕಾಯಿ ಒಡೆದ ನಂತರ ಅದನ್ನು ತಿನ್ನುತ್ತದೆ. ಇಂದು ಕಾಗೆಗಳಿಗೆ ಆಹಾರ ಸಿಗದಿದ್ದರೆ ಕಾಗೆಗಳು ತನ್ನ ವರ್ತನೆಯನ್ನು ಬದಲಿಸಿಕೊಂಡು ಹೊಸ ಮಾರ್ಗವನ್ನು ಹುಡುಕುತ್ತವೆ. ಕಾಗೆಗಳಿಗೆ ನೆನಪಿನ ಶಕ್ತಿ ಹೆಚ್ಚಾಗಿರುತ್ತದೆ. ಕಾಗೆಗಳು ಮನುಷ್ಯನ ಮುಖವನ್ನು ಗುರುತಿಸುತ್ತವೆ, ಶತ್ರುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತವೆ ಮತ್ತು ಅವರ ಮೇಲೆ ದಾಳಿಯೂ ಸಹ ಮಾಡುತ್ತದೆ. ಆದರೆ ಎಂದಿಗೂ ಸ್ನೇಹವನ್ನು ಮರೆಯುವುದಿಲ್ಲ. ಎಲ್ಲರೂ ಮನೆಯ ವಾತಾವರಣದಲ್ಲಿ ಕಾಗೆಯ ಶಬ್ದವನ್ನು ಕೇಳಿರುತ್ತೇವೆ. ಕಾಗೆಗಳು ಏನಾದರೂ ಅಪಾಯ ಸಂದರ್ಭ ಬಂದಾಗ ಎಲ್ಲ ಕಾಗೆಗಳು ಗುಂಪಾಗಿ ಸೇರಿ ಕಿರುಚುತ್ತವೆ. ಪ್ರಾಚೀನ ಕಾಲದಿಂದಲೂ ಹಿಂದೂ ಸಂಪ್ರದಾಯದಲ್ಲಿ ಕಾಗೆಗಳಿಗೆ ವಿಶೇಷ ಸ್ಥಾನವಿದೆ. ಕಾಗೆ ಎಂದರೆ ಕೇವಲ ಪಕ್ಷಿಯಲ್ಲ, ಅದು ಪಿತೃಗಳ ಪ್ರತೀಕ ಎಂದು ನಾವು ನಂಬುತ್ತೇವೆ ಮತ್ತು ಶ್ರಾದ್ದದಲ್ಲಿ ಮೊದಲು ಆಹಾರವನ್ನು ಕಾಗೆಗಳಿಗೆ ಅರ್ಪಿಸಲಾಗುತ್ತದೆ. ಕಾಗೆಗಳು ತಿಂದರೆ ಪಿತೃಗಳು ತೃಪ್ತಿಯಾಗುತ್ತಾರೆ ಎಂದು ಹಿಂದೂ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾಗೆಗಳ ಪರಿಣಾಮ ತುಂಬ ಕಡಿಮೆಯಾಗಿದೆ. ಶ್ರಾದ್ದ ಆಹಾರ ತಿನ್ನಲು ಕಾಗೆಗಳಿಗೋಸ್ಕರ ಪರದಾಡುವ ಸ್ಥಿತಿ ಉಂಟಾಗಿದೆ.
ಸ್ಮಶಾನದಲ್ಲಿ ಎರಡು ಮೂರು ಗಂಟೆ ಕಾದರೂ ಸಹ ಯಾವುದೇ ಕಾಗೆ ಬರುವುದಿಲ್ಲ. ಕೆಲವು ಮನುಷ್ಯರು ಇದನ್ನು ವ್ಯವಹಾರವಾಗಿ ಮಾಡಿಕೊಂಡಿದ್ದಾರೆ. ಐನೂರು ರೂಪಾಯಿಗಳು ಕೊಟ್ಟರೆ ಅವರು ಸಾಕಿದ ಕಾಗೆಗಳನ್ನು ತರುತ್ತಾರೆ ಮತ್ತು ಶ್ರಾದ್ದ ಆಹಾರವನ್ನು ತಿನ್ನಿಸುತ್ತಾರೆ. ಆದರೆ ಇದರಿಂದ ಅಶಾಂತಿಯಿಂದ ಶ್ರಾದ್ದ ಮಾಡಿದ ವ್ಯಕ್ತಿಯು ತನ್ನ ಪೂರ್ವಜರು ಬಂದು ಆಹಾರವನ್ನು ತಿಂದಿದ್ದಾರೆ ಎಂದು ಭಾವಿಸುತ್ತಾನೆ. ಇನ್ನೂ ಭಯಾನಕರ ಸಂಗತಿ ಏನು ಗೊತ್ತಾ? ಮನುಷ್ಯರು ಕಾಗೆಗಳನ್ನು ತರಬೇತಿ ಮಾಡುತ್ತಾರೆ. ನೀವು ನಂಬ್ತೀರಾ, ಒಂದು ಕಾಗೆ ಮನುಷ್ಯನು ಹೇಳಿಕೊಟ್ಟ ನಿಯಮಗಳನ್ನು ಕಲಿಯುತ್ತೆ ಅಂತ? ಮನುಷ್ಯರು ಕಾಗೆಗಳಿಗೆ ನಾಣ್ಯ ಅಥವಾ ಹಣ ತರಲು ಕಲಿಸುತ್ತಾರೆ. ಅಪಾಯ ಬಂದಾಗ ಶಬ್ದ ಮಾಡಿ ಎಚ್ಚರಿಸಲು ಅಭ್ಯಾಸ ಮಾಡಿಸುತ್ತಾರೆ. ಕೆಲವರು ಕಾಗೆಯನ್ನು ದುಷ್ಟತೆಯ ಪ್ರತಿರೂಪವಾಗಿ ನೋಡುತ್ತಾರೆ. ಆದರೆ ಅವು ಒಂದು ಬುದ್ಧಿವಂತ ಜೀವಿ ಎಂದು ನಾವು ಮರೆಯಬಾರದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.